ಹಾಯ್ ಫ್ರೆಂಡ್ಸ್, ಆಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಆರಂಭದಲ್ಲಿ ರೋಹಿಣಿ ಶಾಂತಿ ನನಗೆ ಬೈದಿರೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಆವಾಗ ಶ್ರುತಿ ಅಮ್ಮ ಶೀಲಾ ಕಾಲ್ ಮಾಡ್ತಾಳೆ. ಆವಾಗ ರೋಹಿಣಿ, ಹೇಳಿ ಆಂಟಿ, ಏನು ವಿಷಯ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ಇದೇ ನಮ್ಮ ರೋಹಿಣಿ, ನಿನ್ನ ಧ್ವನಿ ಯಾಕೆ ಇಷ್ಟು ಸಣ್ಣದಾಗಿದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗೇನಿಲ್ಲ ಆಂಟಿ, ನನ್ನ ಧ್ವನಿ ನಾರ್ಮಲ್ ಆಗಿಯೇ ಇದೆಯಲ್ಲ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಯಾಕಮ್ಮ ರೋಹಿಣಿ, ನಾನು ನಿನ್ನನ್ನು ಮಗಳ ಥರನೇ ನೋಡ್ಕೊಂಡಿದ್ದೀನಿ ಅಲ್ವಾ, ಆದರೆ ನೀನು ನನ್ನ ಹತ್ರ ಎಲ್ಲ ವಿಷಯನೂ ಗುಟ್ಟು ಮಾಡ್ತಿದ್ಯಲ್ಲ ಇವಾಗ ಯಾಕೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಆಂಟಿ, ನಾನೆಲ್ಲಿ ಗುಟ್ಟು ಮಾಡ್ತಿದ್ದೀನಿ ಅಂತ ಹೇಳಿದಾಗ ರೋ ಶೀಲಾ ಹೇಳ್ತಾಳೆ, ಇಲ್ಲಮ್ಮ ರೋಹಿಣಿ, ನನಗೆ ಈ ನಡೆದಿರುವ ಎಲ್ಲ ವಿಷಯನೂ ಗೊತ್ತು. ನೀನು ಯಾರೋ ಕೊಟ್ಟಿರುವ ಹಣದಿಂದ ಶೋರೂಮ್ ಓಪನ್ ಮಾಡಿ ಅದನ್ನು ನಿಮ್ಮ ಅಪ್ಪ ಕೊಟ್ಟರು ಅಂತ ಹೇಳಿ ಸುಳ್ಳು ಹೇಳಿದ್ಯಂತೆ. ಹೀಗೆ ಹೇಳಿ ಎಲ್ಲರನ್ನು ಯಾಮಾರಿಸಿದ್ದಕ್ಕೆ ನಿಮ್ಮ ಮತ್ತೆ ನಿನಗೆ ಬಾಯಿಗೆ ಬಂದಾಗೆ ಬೈದು ಸರಿಯಾಗಿ ಹೊಡೆದಿದ್ರಂತಲ್ಲ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾನೇ ಕೋಪ ಬರುತ್ತೆ. ಆವಾಗ ರೋಹಿಣಿ ಹೇಳ್ತಾಳೆ, ಅವ್ರು ಏನೇ ಮಾಡಿದ್ರು ಅದು ನನ್ನತ್ತೆ, ನನ್ಗೇನು ಬೇಕಿದ್ರು ಮಾಡ್ಬೋದು, ಆದರೆ ಇದನ್ನೆಲ್ಲ ಕೇಳಲಿಕ್ಕೆ ನೀವ್ಯಾರು, ನೀವು ಇದನ್ನೆಲ್ಲ ಕೇಳ್ಕೊಳ್ಳುವ ಅವಶ್ಯಕತೆನೇ ಇಲ್ಲ ಆಯ್ತಾ, ಇವಾಗ ಅದಕ್ಕೆ ಕಾಲ್ ಮಾಡಿದರೆ ಕಾಲನ್ನು ಕಟ್ ಮಾಡಿ ಅಂತ ರೋಹಿಣಿ ಮುಖದ ಮೇಲೆ ಹೊಡೆದಾಗೆ ಹೇಳ್ತಾಳೆ. ಆವಾಗ ಶೀಲಾ ಹೇಳ್ತಾಳೆ, ಇದೇನಮ್ಮ ರೋಹಿಣಿ, ನೀನು ಈ ರೀತಿಯಾಗಿ ಬೈತಿದ್ದೀಯಲ್ಲ, ನಿನ್ನಿಂದ ನಾನು ಇದನ್ನ ನಿರೀಕ್ಷೆ ಕೂಡ ಮಾಡಿರಲಿಲ್ಲ, ನಿನ್ನನ್ನು ನಾನು ಮಗಳ ಥರ ನೋಡ್ಕೊಂಡಿದ್ದೀನಿ ಅಂತ ಹೇಳಿ ಹೇಳಿ ಹೇಳಿದ್ದೆ ಅಲ್ವಾ, ಆದರೂ ಕೂಡ ನೀನು ಇವಾಗಲೂ ಇದೇ ರೀತಿ ಮಾತಾಡ್ತಿದ್ದೀಯಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮಗಳ ಥರ ನನ್ನನ್ನೇಕೆ ನೋಡ್ಕೊಳ್ಬೇಕು ನೀವು, ನಿಮಗೆ ಮಗಳು ಅಂತ ಹೇಳಿ ಒಬ್ಳು ಇದ್ದಾಳೆ ಅಲ್ವಾ, ಅವಳ ಹತ್ರ ಮಾತ್ರ ಮಗಳ ಥರ, ಅವಳನ್ನ ಮಾತ್ರ ಮಗಳ ಥರ ನಡ್ಕೊಂಡು ಅವಳಿಗೆ ಮಾತ್ರ ನೀವು ಅಮ್ಮ ಆಗಿರಿ ಆಯ್ತಾ, ನನಗೆ ನೀವು ಅಮ್ಮನಾಗೋಕೆ ಬರುವುದೇ ಬೇಡ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಆದರೆ ಮತ್ತೆ ಕಾಲ್ ಬಂದಿರೋದನ್ನು ನೋಡಿ ಕಾಲನ್ನು ಪಿಕ್ ಮಾಡಿ ರೋಹಿಣಿ ಹೇಳ್ತಾಳೆ, ಹೌದು ರೀ, ನಾನು ಮನೆಯವ್ರೆಲ್ಲರನ್ನೂ ಯಾಮರ್ಸಿದೆ, ಏನಿವಾಗ ಅದನ್ನು ಕೇಳಲಿಕ್ಕೆ ನೀವ್ಯಾರ್ರಿ, ನನ್ನ ಲೈಫು ನಾನು ಏನು ಬೇಕಿದ್ರೂ ಮಾಡ್ಕೊಳ್ತೀನಿ, ಅದ್ರ ಮಧ್ಯೆ ನೀವು ಬರಬೇಡಿ ಆಯ್ತಾ ಅಂತ ಹೇಳಿ ಕೋಪದಿಂದ ಹೇಳ್ತಾಳೆ. ಆವಾಗ ಕಾಲ್ ಮಾಡಿರುವ ರೋಹಿಣಿ ಅಮ್ಮ ಅವರು, ಏನಮ್ಮ ಕಲ್ಯಾಣಿ, ಯಾಕೆ ಈ ರೀತಿಯಾಗಿ ಮಾತಾಡ್ತಿದ್ಯಾ, ಯಾಕೆ ಕೋಪ ಮಾಡ್ಕೊಂಡಿದ್ಯಾ, ಏನಾಯಿತು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಏನಿಲ್ಲಮ್ಮ, ನೀನಾ, ನಾನು ಬೇರೆ ಯಾರು ಕಾಲ್ ಮಾಡಿರೋದು ಅಂತ ಅಂದ್ಕೊಂಡೆ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಹಾಗಾದ್ರೆ ಕಾಲ್ ಮಾಡಿರೋದು ಯಾರು, ಯಾರಿಗೆ ನೀನು ಅಷ್ಟೊಂದು ಜೋರಾಗಿ ಬೈತಾ ಇರೋದು ಅಂತ ಹೇಳಿದಾಗ ರೋಹಿಣಿ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಅಮ್ಮ ಹೇಳ್ತಾರೆ, ನೋಡಮ್ಮ ಕಲ್ಯಾಣಿ, ತಪ್ಪಾಗಿರೋದು ನಿನ್ನ ಕಡೆಯಿಂದ, ಹಾಗಾಗಿ ನೀನು ಸ್ವಲ್ಪ ತಗ್ಗಿ ಬಗ್ಗಿನೇ ನಡೀಬೇಕು. ಅದು ಸರಿ, ಮನೆಯಲ್ಲಿ ಇನ್ನೂ ವಿಷಯ ತಣ್ಣನೆ ಆಗಿಲ್ವಾ, ಎಲ್ಲರೂ ಕೂಡ ನಿನ್ನನ್ನು ಕೋಪ ಮಾಡ್ಕೊಂಡೇ ಇದ್ದಾರಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಹೌದು ಅಮ್ಮ, ಕೋಪ ಸ್ವಲ್ಪನೂ ತಣ್ಣನೆ ಆಗಿಲ್ಲ, ನೀನೇನು ಹೇಳ್ತಿದ್ದೀಯಲ್ಲ ಸಾರಿ ಕೇಳಿದರೆ ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳಿ, ಆದರೆ ಯಾವುದೂ ಕೂಡ ಸರಿಯಾಗಿಲ್ಲ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಸರಿಯಾಗುತ್ತೆ, ಆದರೆ ನೀನು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಯಾಕೆಂದರೆ ತಪ್ಪು ನಿನ್ನ ಕಡೆ ಇದೆ ಅಂತ ಹೇಳಿದ ಮೇಲೆ ಅವರಿಗೂ ಕೂಡ ಕೋಪ ಇರುತ್ತೆ ಅಲ್ವಾ, ಹಾಗಾಗಿ ಅವ್ರು ಏನೇ ಹೇಳಿದ್ರು ಸಹಿತ ನೀನು ಅದಕ್ಕೆ ಮಾತನಾಡೋದಕ್ಕೆ ಹೋಗಬೇಡ, ಸ್ವಲ್ಪ ಸೈಲೆಂಟಾಗಿ ಸುಮ್ಮನಿದ್ಬಿಡು ಅಂತ ಹೇಳಿದಾಗ ಸರಿ ಅಮ್ಮ, ಹಾಗೆ ಹಾಗೆ ಇರ್ತೀನಿ ನಾನು ಅಂತ ಹೇಳಿ ರೋಹಿಣಿ ಕಾಲನ್ನು ಕಟ್ ಮಾಡ್ತಾ ಮತ್ತೆ ರೂಮ್ನಲ್ಲಿ ಅಳ್ತಾ ಕೂತ್ಕೊಂಡಿರ್ತಾಳೆ. ಆವಾಗ ಅಲ್ಲಿಗೆ ಶಾಂತಿ ಬಂದು, ಏ ಏನಾಗಿದೆ ನಿನಗೆ, ಮತ್ತೆ ನಿನ್ನ ದುರಹಂಕಾರ ಜಾಸ್ತಿನೇ ಆಗ್ತಿದೆ ಅಲ್ವಾ ಅಂತ ಹೇಳಿ ಶಾಂತಿ ರೋಹಿಣಿ ಹತ್ರ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಮೀನಾ ಬಂದು ನಿಂತ್ಕೊಳ್ತಾಳೆ. ಆವಾಗ ರೋಹಿಣಿ ಹೇಳ್ತಾಳೆ, ಯಾಕತ್ತೆ ಮತ್ತೆ ನಾನು ಏನು ಮಾಡಿದೆ, ನಾನು ಏನು ಮಾಡೇ ಇಲ್ವಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮಾಡಿಲ್ವಾ, ಏನು ಮಾಡಿದೆ ಅಂತ ಹೇಳಿ ಅದನ್ನು ಬೇರೆ ನಾನೇ ಹೇಳಬೇಕಾ, ಶೀಲಾ ಅವರಿಗೆ ಯಾಕೆ ಹೇಳಿ ಏನೆಲ್ಲ ಹೇಳಿದೆ ನೀನು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ಏನು ಹೇಳಿಲ್ಲ ಅತ್ತೆ, ಆದರೆ ಅವರು ನನ್ನ ವಿಷಯಕ್ಕೆ ಬಂದಾಗ ನನ್ನ ಫ್ಯಾಮಿಲಿ ವಿಷಯಕ್ಕೆ ನೀವು ಬರೋದು ಬೇಕಾಗಿಲ್ಲ, ಅದನ್ನೇ ನಾ ಅದನ್ನು ನಾನೇ ಸರಿ ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅಷ್ಟೇ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಅವರು ನಮ್ಮ ಫ್ಯಾಮಿಲಿಯವರು ಅಲ್ಲ ಅಂತ ಹೇಳಿ ಹೇಳಿದ್ಯಾ ನೀನು? ಅವರು ನಮ್ಮ ಫ್ಯಾಮಿಲಿಯವರು ಅಲ್ಲ ಅಂತ ಹೇಳಿದಿರೋದು ಯಾರೇ ನಿನಗೆ? ಅವರು ನಮ್ಮ ಫ್ಯಾಮಿಲಿಯವರೇ ಅಂಥದ್ರಲ್ಲಿ ಅವರಿಗೆ ನೀವು ಬೇರೆಯವರು ಅಂತ ಹೇಳಿದರೆ ಅವರು ಸುಮ್ಮನೆ ಇರ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಲ್ಲ ಅತ್ತೆ, ನೀವು ನನಗೆ ಬೈಯೋದ್ರಲ್ಲಿ ಒಂದು ಅರ್ಥ ಇದೆ, ಆದರೆ ನನ್ನ ವಿಷಯ ಮಾತಾಡೋದಕ್ಕೆ ಅವ್ರು ಯಾರು? ನನಗೆ ಚುಚ್ಚು ಚುಚ್ಚಿ ಮಾತಾಡ್ತಾ ಇದ್ರು ಅದಕ್ಕೆ ಅತ್ತೆ, ಅದಕ್ಕೋಸ್ಕರ ನಾನು ಆ ರೀತಿ ಹೇಳಿಬಿಟ್ಟೆ ಅಷ್ಟೇ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏಯ್ ಅವರು ಹೇಳಿರೋದ್ರಲ್ಲಿ ಯಾವ ತಪ್ಪು ಇಲ್ಲ, ನೀನು ನಮ್ಮನ್ನೆಲ್ಲ ಯಾಮಾರಿಸಿರೋದಕ್ಕೆ ತಾನೇ ಅವರು ಆ ರೀತಿಯಾಗಿ ಹೇಳ್ತಾ ಇರೋದು, ಮತ್ತೆ ಏನಾದರೂ ಹೇಳಿದರೆ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ಬಾಲ ಬಿಟ್ಟು ಆವಾಗ ನೋಡ್ತೀನಿ ನಿನಗೇನು ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರು ಅಂತ ಹೇಳಿ ಅಲ್ಲಿಂದ ಹೊರಬೇಕು ಅನ್ನೋಷ್ಟರಲ್ಲಿ ಮೀನನ್ನು ನೋಡಿ, ಏಯ್ ಯಾಕೆ ನೀನು ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ, ನಿನ್ಗೇನು ಕೆಲಸ ಅಂತ ಹೇಳಿದಾಗ ಮೀನಾ ಏನಿಲ್ಲ ಅತ್ತೆ, ಸುಮ್ಮನೆ ಮಾತು ಕೇಳ್ತು ಅದಕ್ಕೆ ಬಂದು ನಿಂತ್ಕೊಂಡೆ ಅಷ್ಟೇ ಅಂತ ಹೇಳಿದಾಗ ಸರಿ ಸರಿ ಹೋಗು, ನನಗೆ ಹೋಗಿ ಬಿಸಿನೀರು ಕಾ ಮಾಡಿಸ್ಕೊಂಡ್ ಬಾ, ಬೆಳಿಗ್ಗೆಯಿಂದ ಕೂಗಿ ಕೂಗಿ ಗಂಟ್ಲೆಲ್ಲ ಒಣಗೋಗಿದೆ, ಹೋಗು ಬೇಗ ತಗೊಂಡ್ ಬಾ ಅಂತ ಹೇಳಿ ಮೀನನ್ನ ಕಳಿಸ್ತಾ ಇರಬೇಕಾದ್ರೆ ಅಲ್ಲಿಗೆ ಮನೋಜ್ ಬರ್ತಾನೆ. ಮನೋಜ್ನ ನೋಡಿ ಶಾಂತಿ ಹೇಳ್ತಾಳೆ, ಏಯ್ ನಿನಗಿನ್ನ ಶೋರೂಮ್ಗೆ ಹೋಗುವ ಟೈಮ್ ಆಗಿಲ್ವಾ, ಬೇಗ ಹೋಗು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಅಮ್ಮ ಹೋಗ್ತೀನಿ, ರೋಹಿಣಿ ನೀನು ಬರುದಿಲ್ವಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಮನೋಜ್ ನಾನು ನಿನ್ನ ಹತ್ರ ಒಬ್ಬನ ಹತ್ರನೇ ಹೋಗಿಲ್ವಾ ಅಂತ ಕೇಳಿದ್ದು, ಸುಮ್ಮನೆ ನೀನು ಒಬ್ಬನೇ ಹೋದರೆ ಸರಿ, ಆ ಜೊತೆಗೆ ಯಾರನ್ನಾದರೂ ಬರ್ತೀಯಾ ಹೋಗ್ತೀಯಾ ಅಂತ ಹೇಳಿ ಕೇಳಿದರೆ ಸುಮ್ಮನೆ ಇರೋ ಸುಮ್ಮನೆ ಇರೋದಿಲ್ಲ ನಾನು ನೋಡು ಅಂತ ಹೇಳಿ ಶಾಂತಿ ಗದರ್ತಾಳೆ. ಆವಾಗ ಮನೋಜ್ ಸರಿ ನಮ್ಮ ನಾನು ಹೋಗ್ತೀನಿ ಅಂತ ಹೇಳಿ ಚಾವಿ ತಗೊಂಡು ಹೋಗ್ತಾನೆ. ನಂತರ ಶಾಂತಿನೂ ಕೂಡ ಕಣ್ಬಿಟ್ಕೊಂಡು ಅಲ್ಲಿಂದ ಹೊರಡ್ತಾಳೆ. ಆವಾಗ ರೋಹಿಣಿ ಮನೋಜ್ಗೂ ಕೂಡ ನನ್ನನ್ನು ಅರ್ಥನೇ ಮಾಡ್ಕೊಳ್ತಾ ಇಲ್ವಲ್ಲ, ಏನು ಮಾಡಲಿ ದೇವ್ರೆ, ಇವನಿಗೋಸ್ಕರ ನಾನು ಎಲ್ಲ ಕಷ್ಟನ ತಗೊಂಡೆ, ಆದರೆ ಇವನಿಗೆ ಇವಾಗ ಅಮ್ಮ ನಮ್ಮ ಧ್ವನಿ ಮಾತ್ರ ಕೇಳುತ್ತೆ, ನನ್ನ ಧ್ವನಿ ನನ್ನ ಅಳುವು ಯಾವುದೂ ಕೇಳಿಸ್ತಾ ಇಲ್ವಲ್ಲ ಅಂತ ಹೇಳಿ ರೋಹಿಣಿ ಅಳ್ತಾಳೆ. ಈ ಕಡೆ ಮೀನಾ ಬಿಸಿ ನೀರನ್ನ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿಗೆ ಶ್ರುತಿ ಬಂದು ಕೋಲ್ಡ್ ನೀರನ್ನ ಕುಡಿತಾ ಇರ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಶ್ರುತಿಯವರೇ ಏನಾಗಿದೆ, ಇವಾಗ ನೀವು ಕೋಲ್ಡ್ ವಾಟರನ್ನು ಕುಡಿತಾ ಇದ್ದೀರಲ್ವಾ, ಇದರಿಂದ ನಿಮ್ಮ ಧ್ವನಿ ಹಾಳಾಗುದಿಲ್ವಾ, ನೀವು ಕೆಲಸ ಮಾಡ್ತಿರೋದೇ ನಿಮ್ಮ ಸೂಪರ್ ಆಗಿರುವ ಧ್ವನಿಯಿಂದ, ಆ ಧ್ವನಿ ಏನಾದರೂ ಇವತ್ತು ನೀವು ಕೋಲ್ಡ್ ವಾಟರ್ ಕುಡಿದು ಏನಾದರೂ ಹಾಳಾದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮೀನವರೇ, ನನಗೆ ಕೋಲ್ಡ್ ವಾಟರ್ ಕುಡಿದ್ರೆ ಮಾತ್ರ ನನ್ನ ದಾಹ ಹೋಗುದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದ್ರೆ ಶ್ರುತಿಯವರೇ ನೀವು ಹೀಗೆ ಕೋಲ್ಡ್ ವಾಟರ್ ಅನ್ನ ಕುಡಿದ್ರೆ ಒಂದ್ ವಾರ ಕೆಲಸ ಇಲ್ಲದೆ ಸುಮ್ಮನೆ ಮನೆ ಕುತ್ಕೊಂಡಿರ್ಬೇಕಾಗುತ್ತೆ ಅಷ್ಟೇ ಮತ್ತೆ ಅಂತ ಹೇಳ ಹೇಳ್ತಾ ಇರ್ಬೇಕಾದ್ರೆ ಶ್ರುತಿ ಮಾತನ್ನ ಕೇಳಿ ರೋಹಿಣಿ ಕೋಪದಿಂದ ಹೊರಗಡೆ ಬಂದು, ಯಾಕೆ ಶ್ರುತಿಯವರೇ ಈ ರೀತಿ ಮಾಡ್ರಿ ಅಂತ ಕೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ರೋಹಿಣಿ ಅವರೇ, ನೀವು ಹೇಳ್ತಾ ಇರೋದು ಕರೆಕ್ಟೇ, ನಾನು ಮಾಡಿರೋದು ತಪ್ಪೇ, ನಾನಿವಾಗ ಕೋಲ್ಡ್ ವಾಟರನ್ನು ಕೊಟ್ಟರೆ ಕುಡಿದ್ರೆ ಮೀನವರು ಹೇಳಿದಾಗೆ ನಿಜವಾಗ್ಲೂ ಮನೆಯಲ್ಲೇ ಇರಬೇಕಾಗುತ್ತೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ಆ ವಿಷಯದ ಬಗ್ಗೆ ಮಾತಾಡಿಲ್ಲ, ಅದು ನಿಮ್ಮಿಷ್ಟ, ನೀವೇನು ಬೇಕಿದ್ರೂ ಮಾಡ್ಕೊಳ್ಳಿ, ಆದರೆ ನೀವು ನನ್ನ ವಿಷಯನ ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಹೇಳಿರೋದು ಯಾಕೆ ಅಂತ ಹೇಳಿದಾಗ ಮೀನಾ ಶ್ರುತಿ ಹೇಳ್ತಾಳೆ, ಏನು ವಿಷಯ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಮೊನ್ನೆ ನಡೆದಿರುವ ಎಲ್ಲ ವಿಷಯನೂ ನೀವು ನಿಮ್ಮ ಅಮ್ಮನ ಹತ್ರ ಹೇಳಿರೋದು ಯಾಕೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅಯ್ಯೋ ಇದೊಳ್ಳೆ ಕತೆ ಐತಲ್ಲ, ನಾನೇನು ನಿಮ್ಮ ಅಮ್ಮ ನಿಮ್ಮ ವಿಷಯ ಹೇಳಬೇಕು ಅಂತಲೇ ಅಮ್ಮನಿಗೆ ಕಾಲ್ ಮಾಡಿಲ್ಲ. ಹೀಗೆ ಅಮ್ಮ ಕಾಲ್ ಮಾಡಿದಾಗ ಮಾತಾಡ್ತಾ ಮಾತಾಡ್ತಾ ನಾರ್ಮಲ್ ಆಗಿ ವಿಷಯ ಬಂತು ಹೇಳಿಬಿಟ್ಟೆ ಅಷ್ಟೇ. ಅದು ಕೂಡ ನಾನು ನಿಮ್ಮ ಬೆಡ್ರೂಮಲ್ಲಿ ನಡೆದಿರುವ ವಿಷಯನ ಹೇಳಿಲ್ಲ, ಎಲ್ಲರ ಮುಂದೆ ನಾರ್ಮಲ್ ಆಗಿ ಹಾಲ್ನಲ್ಲಿ ನಡೆದಿರುವ ವಿಷಯನೇ ನಾನು ಹೇಳಿರೋದು ಅಂತ ಹೇಳಿದಾಗ ಶ್ರು ರೋಹಿಣಿ ಹೇಳ್ತಾಳೆ, ಅದೇನೇ ಆದರೂ ಸಹಿತ ನೀವು ನಿಮ್ಮ ವಿಷಯನ ಅಷ್ಟೇ ಮಾತಾಡಿ, ನನ್ನ ವಿಷಯನೆಲ್ಲ ಮಾತಾಡಲಿಕ್ಕೆ ಹೋಗಬೇಡ, ನನಗೆ ಇದೇ ತುಂಬಾ ಕೋಪ ಬರುತ್ತೆ, ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ ಶ್ರುತಿ ಮತ್ತು ರೋಹಿಣಿಯವರು ಮಾತಾಡ್ತಾ ಮಾತಾಡ್ತಾ ದೊಡ್ಡ ಜಗಳನ ಮಾಡ್ತಾ ಇರ್ತಾರೆ. ಆವಾಗ ಮೀನಾ ಹೇಳ್ತಾಳೆ, ಇರಲಿ ಬಿಡಿ ರೋಹಿಣಿಯವರೇ, ಅವರು ಹೇಳಬೇಕು ಅಂತ ಹೇಳಿ ಹೇಳಿಲ್ಲ ಬಿಡಿ, ಮಾತಾಡ್ತಾ ಹೀಗೆ ಬಂದಿರಬಹುದು ಅಷ್ಟೇ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಂದರೆ ಮಾತಾಡ್ತಾ ಮಾತಾಡ್ತಾ ನೀನು ಕೂಡ ನಿಮ್ಮ ಅಮ್ಮನ ಹತ್ರ ಎಲ್ಲ ವಿಷಯನೂ ಹೇಳಿಬಿಟ್ಟೆ ಮೀನಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಆದರೆ ನಮ್ಮನೆಯಿಂದ ನಿಮಗೆ ಯಾವುದೇ ಫೋನ್ ಕರೆ ಬರುತ್ತೆ ಅಂತ ಹೇಳಿ ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಆಯಿತಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನೇ ಆದರೂ ನೀವು ನಿಮ್ಮ ನಿಮ್ಮ ವಿಷಯನ ಅಷ್ಟೇ ಮಾತಾಡ್ಕೊಳ್ಳಿ, ಆದರೆ ನನ್ನ ವಿಷಯನೆಲ್ಲ ಮಾತಾಡಲಿಕ್ಕೆ ಬರಬೇಡಿ. ಯಾಕೆ ನಿಮ್ಮಿಬ್ಬರ ವಿಷಯ ಏನಾದರೂ ಬಂದಾಗ ನಾನು ಅದನ್ನೋಗಿ ಯಾರನ್ನ ಯಾರತ್ರನಾದರೂ ಶೇರ್ ಮಾಡ್ಕೊಂಡಿದ್ನ, ನಿಮಗೆ ಸಮಸ್ಯೆ ಬರುವ ಹಾಗೆ ಮಾಡಿದ್ದೀನಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹೇಳಿತಲ್ಲ ನಮ್ಮಿಂದ ನಿಮಗೆ ಯಾವುದೇ ತೊಂದರೆ ಆಗೋದಿಲ್ಲ, ಅದು ಕೂಡ ನಾವು ಯಾರ್ಯಾರ ಹತ್ರನೂ ಮಾತಾಡಲಿಕ್ಕೆ ಹೋಗಿಲ್ಲ ಅಂತ ಹೇಳಿದಾಗ ರೋಹಿಣಿ ರೋಹಿಣಿ ಮತ್ತೆ ಕೋಪ ಮಾಡಿಕೊಂಡು ಮೈಂಡ್ your own business ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆವಾಗ ಶ್ರುತಿ ಮತ್ತೆ ಜಗಳ ಮಾಡಬೇಕು ಅಂತ ಹೋಗುವಷ್ಟರಲ್ಲಿ ಮೀನಾ ಶ್ರುತಿ ಕೈಯನ್ನು ಹಿಡಿದು, ಬೇಡ ಶ್ರುತಿ ಅವರೇ ಬಿಟ್ಬಿಡಿ, ಅವರು ಅತ್ತೆಗೆ ಅತ್ತೆ ಬೈದ್ರಲ್ವಾ, ಅದೇ ಮನಸ್ಸಲ್ಲಿ ಇಟ್ಕೊಂಡು ಇವಾಗ ನೀವು ನಮ್ಮ ಹತ್ರನೂ ಜಗಳಕ್ಕೆ ಬಂದಿದ್ದಾರೆ ಅಷ್ಟೇ ಬಿಡಿ, ನಾಳೆ ಅವರು ಮತ್ತೆ ಅತ್ತೆ ಸರಿ ಹೋಗ್ಬೋದು, ಆದರೆ ನಾವಿವತ್ತು ಅವ್ರ ಹತ್ರ ಜಗಳ ಮಾಡ್ಕೊಂಡ್ರೆ ನಮ್ಮ ಇಬ್ಬರ ಸಂಬಂಧ ಸರಿಯಾಗುವುದಿಲ್ಲ, ಹಾಳಾಗಿ ಹೋಗುತ್ತೆ, ಹಾಗಾಗಿ ಈ ವಿಷಯನ ಇಲ್ಲಿಗೆ ಬಿಟ್ಬಿಡುವ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಇಲ್ಲ ಮೀನವರೇ, ಅವರು ನಿನ್ನೆಯ ಅತ್ತೆ ಕೈಯಿಂದ ಪೆಟ್ಟು ಒದೆ ತಿಂದಿದ್ದಾರೆ ಅಂತ ಹೇಳಿ ಅಷ್ಟೇ ನಾನು ಇವತ್ತು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ, ಇನ್ನೊಂದ್ಸಲ ಏನಾದರೂ ಅವರು ನನ್ನ ವಿಷಯಕ್ಕೆ ಬಂದರೆ ಗ್ರಹಚಾರ ಬಿಡಿಸ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಮನೋಜ್ ಮನೆಗೆ ಬರದೇ ಇರೋದನ್ನು ನೋಡಿ ರೋಹಿಣಿ ಮನೋಜ್ಗೆ ಕಾಲ್ ಮಾಡ್ತಾಳೆ. ಆವಾಗ ಆದರೆ ಮನೋಜ್ ಕಾಲ್ ಪಿಕ್ ಮಾಡದೆ ಅಮ್ಮನಿಗೆ ಕಾಲ್ ಮಾಡಿ, ಅಮ್ಮ ರೋಹಿಣಿ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿದಾಗ ರೋ ಶಾಂತಿ ಹೇಳ್ತಾಳೆ, ಯಾಕೆ ನೀನು ಕಾಲ್ ಮಾಡಿ ಮಾತಾಡಿ ಆದಮೇಲೆ ನನ್ನ ಹತ್ರ ಹೇಳ್ತಿದ್ಯಾ ಅಂತ ಕೇಳಿದಾಗ, ಇಲ್ಲಮ್ಮ ನಾನು ಕಾಲ್ ಪಿಕ್ ಮಾಡಿಲ್ಲ, ಆದರೆ ನಿನ್ನ ಹತ್ರ ಕೇಳ್ಕೊಂಡೇ ಕಾಲ್ ರಿಸೀವ್ ಮಾಡುವ ಅಂತ ಹೇಳಿ ಸುಮ್ಮನಿದ್ದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಬೇಕಾಗಿಲ್ಲ, ನೀನು ಇವತ್ತು ಮನೆಗೆ ಬರೋದು ಬೇಡ, ಅಲ್ಲೇ ಇದ್ಬಿಡು ಆಯಿತಾ ಅಂತ ಹೇಳಿದಾಗ ರೋಹಿಣಿ ಶ ಮನೋಜ್ ಹೇಳ್ತಾನೆ, ಯಾಕೆ ಅಮ್ಮ ನಾನಿನ್ನೂ ಊಟ ಮಾಡಿಲ್ಲ, ಹಸಿವಾಗ್ತಿದೆ ನನಗೆ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ ಹೇಳ್ತಾಳೆ, ಅದೆಲ್ಲ ಏನು ಬೇಕಾಗಿಲ್ಲ, ಹೇಗೋ ಲೋಡ್ ಬರುತ್ತೆ ಅಂತ ಹೇಳಿ ಹೇಳ್ತಿದ್ಯಲ್ಲ ಅದನ್ನೇ ನೋಡಿಕೊಂಡು ಅಲ್ಲೇ ಇರು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮ ಅದನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಸ್ಟಾಫ್ಗಳಿದ್ದಾರೆ ಅಮ್ಮ ಅಂತ ಹೇಳಿದಾಗ ರೋ ಶಾಂತಿ ಹೇಳ್ತಾಳೆ, ಹಾಗೆ ನೀನು ಬೇರೆಯವರನ್ನು ನಂಬ್ಕೊಂಡು ಇದ್ದಿದ್ದಕ್ಕೆ ನಿನಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು, ನೀನು ಇವತ್ತೇ ಆ ಲೋಡನ್ನು ನೀನೇ ಚೆಕ್ ಮಾಡಿಬಿಟ್ಟು ಎಲ್ಲ ಲೋಡೆಲ್ಲ ಹೇಗಿದೆ ಅಂತ ಹೇಳಿ ತಿಳ್ಕೊಂಡು ನೀನೇ ಮ್ಯಾನೇಜ್ ಮಾಡು, ಹಾಗೆ ಊಟಕ್ಕೆ ಒಳ್ಳೆ ಹೋಟ್ಲಿಂದ ಆರ್ಡರ್ ಮಾಡಿಸ್ಕೊಂಡು ಊಟ ಮಾಡಿ ಅಲ್ಲೇ ಮಲ್ಕೊ ನೀನು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸರಿ ಅಮ್ಮ, ಆದರೆ ಮತ್ತೆ ರೋಹಿಣಿ ಕಾಲ್ ಮಾಡಿದರೆ ಏನು ಮಾಡೋದಮ್ಮ ಅಂತ ಹೇಳಿದಾಗ ಕಾಲ್ ಮಾಡಿದರೆ ಮಾತಾಡಿ ವಿಷಯ ಹೇಳು, ಕಟ್ ಮಾಡಿಬಿಡು ಅಂತ ಹೇಳ್ತಾಳೆ. ಸರಿನಮ್ಮ ಅಂತ ಹೇಳಿ ಮನೋಜ್ ಕಾಲನ್ನು ಕಟ್ ಮಾಡ್ತಾಳೆ ಮಾಡ್ತಾನೆ. ನಂತರ ರೋಹಿಣಿ ಮತ್ತೆ ಕಾಲ್ ಮಾಡಿದ್ದನ್ನು ಪಿಕ್ ಮಾಡಿ, ಸ ಹೇಳಿ ರೋಹಿಣಿ ಏನು ವಿಷಯ ಅಂತ ಹೇಳಿದಾಗ, ಅಲ್ಲಮ್ಮ ರೋ ಮನೋಜ್, ನಾನು ಇದಕ್ಕಿಂತ ಫಸ್ಟ್ ಕಾಲ್ ಮಾಡಿದಾಗ ನೀನು ಪಿಕ್ ಮಾಡಲಿಲ್ವಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಸ್ವಲ್ಪ ಬ್ಯುಸಿ ಇದ್ದಿದ್ದೆ ಹಾಗಾಗಿ ಪಿಕ್ ಮಾಡಿಲ್ಲ, ಏನು ವಿಷಯ ಹೇಳು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇನ್ನು ಮನೆಗೆ ಬಂದಿಲ್ವಲ್ಲ ಮನೋಜ್, ಅದಕ್ಕೆ ಕಾಲ್ ಮಾಡಿದೆ ಅಂತ ಹೇಳಿದಾಗ, ನಾನು ಇವತ್ತು ಮನೆಗೆ ಬರೋದಿಲ್ಲ, ಇಲ್ಲಿ ಸ್ವಲ್ಪ ಕೆಲಸ ಇದೆ, ಲೋಡ್ನೆಲ್ಲ ನಾನೇ ನೋಡ್ಕೊಳ್ಬೇಕು, ಹಾಗೆ ನಾನೇ ಕಂಪ್ಯೂಟರ್ ಮಾಡೋ ಕಂಪ್ಯೂಟರ್ನಲ್ಲಿ ಬಿಲ್ ಮಾಡಬೇಕು, ಹಾಗಾಗಿ ಇವತ್ತು ಬರೋದಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಇಷ್ಟು ದಿನ ಇದನ್ನೆಲ್ಲ ಸ್ಟಾಫ್ಗಳು ನೋಡ್ತಿರ್ತೀರಲ್ಲ, ಇವತ್ತು ಯಾಕೆ ನೀನು ನೋಡ್ಕೊಳ್ಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ನನಗೆ ಇದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಂತ ಹೇಳ್ತಿದ್ಯಾ ಹೇಳ್ತಿದ್ಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಇಲ್ಲ ಮನೋಜ್, ನಾನು ಆ ಅರ್ಥದಲ್ಲಿ ಹೇಳಿಲ್ಲ, ಆದರೆ ಇದನ್ನೆಲ್ಲ ಸ್ಟಾಫ್ಗಳನ್ನ ನೋಡ್ಕೊಳ್ತಿದ್ರಲ್ಲ, ನೀನು ಮನೆಗೆ ಬಾ ಅಂತ ಹೇಳ್ತಿದ್ದೆ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ಇವತ್ತು ನಾನು ಮನೆಗೆ ಬರೋದಿಲ್ಲ ಅಂತ, ಮನೋ ಮನೆಗೆ ಬರೋದಿಲ್ಲ, ಇಷ್ಟು ದಿನ ನಾನು ಅವರನ್ನೆಲ್ಲ ನಂಬ್ಕೊಂಡಿರೋದಕ್ಕೆ ನನಗೆ ಇವತ್ತು ಮೋಸ ಆಗ್ತಾ ಇರೋದು, ಇನ್ಮೇಲಾದರೂ ನಾನು ಸ್ವಲ್ಪ ಹುಷಾರಾಗಿರಬೇಕು, ನಂದೇ ಯೋಚನೆಯಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಈ ಕಡೆ ರೋಹಿಣಿ ಮನೋಜ್ ಮಾತನ್ನು ಕೇಳಿ ತುಂಬಾ ಶಾಕ್ ಆಗಿ ನಿಂತ್ಕೊಂಡೇ ಇರಬೇಕಾದ್ರೆ ಮೀನಾ ಹೊರಗಡೆಯಿಂದ ಊಟಕ್ಕೆ ಬನ್ನಿ, ಎಲ್ರಿಗೂ ಎಲ್ಲರೂ ಊಟ ರೆಡಿಯಾಗಿದೆ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಹೊರಗಡೆ ಬಂದಾಗ ಶಾಂತಿನೂ ಕೂಡ ಹೊರಗಡೆ ಬಂದು, ಮೀನಾ ಇವತ್ತು ಮನೋಜ್ಗೆ ಅಡುಗೆ ಮಾಡೋದು ಬೇಡ, ಅವನು ಇವತ್ತು ಮನೆಗೆ ಬರುವುದಿಲ್ಲ ಅಂತ ರೋಹಿಣಿನ ನೋಡಿಕೊಂಡು ಹೇಳ್ತಾಳೆ. ಆವಾಗ ರೋಹಿಣಿ ಅಂದ್ಕೊಳ್ತಾಳೆ, ಅಂದರೆ ಮನೋಜ್ ಹೇಳಿರುವುದು ತನ್ನ ಸ್ವಂತ ಬುದ್ಧಿಯಿಂದ ಅಲ್ಲ, ಅತ್ತೆ ಹೇಳಿರೋದಕ್ಕೆ ಮನೋಜ್ ಹೇಳಿರೋದು, ಅಂದರೆ ಮನೋಜ್ ಇನ್ನೂ ಅಮ್ಮನ ಮಾತನ್ನೇ ಕೇಳ್ತಾ ಇದ್ದಾನೆ ಅಂತ ಆಯಿತು ಅಂತ ಹೇಳಿ ಕೋಪ ಮಾಡಿಕೊಂಡು ರೂಮ್ ಒಳಗಡೆ ಹೋಗ್ತಾಳೆ. ಈ ಕಡೆ ಮೀನನು ಕೂಡ ಅಂದರೆ ಮನೋಜ್ ಅವರು ಬರದೇ ಇರೋದಕ್ಕೆ ಅತ್ತೆನೇ ಕಾರಣ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಏನು ಮನೋ ಮೀನಾ ಮನೆಯಲ್ಲೇ ಇಷ್ಟೊಂದು ಸೈಲೆಂಟ್ ಆಗಿದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗೇನಿಲ್ಲ ರೀ, ಮಾವ ಇವಾಗಷ್ಟೇ ಬಂದರು, ರೂಮ್ ಒಳಗಡೆ ಇದ್ದಾರೆ, ಮನೋಜ್ ಅವರು ಬರುವುದಿಲ್ಲ ಅಂತೆ, ರೋ ಶ್ರುತಿ ಮತ್ತು ರವಿಯವರು ಕೂಡ ಬರೋದು ತಡ ಆಗುತ್ತೆ ಅಂತ ಹೇಳಿದಾಗ ರವಿ ಸೂರ್ಯ ಹೇಳ್ತಾನೆ, ಮನೋಜ್ ಬರುವುದಿಲ್ವಂತ, ಮತ್ತೆ ಪೌಡ್ರಮ್ಮ ಅಂತ ಕೇಳಿದಾಗ ಅವರು ಮನೆ ರೂಮಲ್ಲೇ ಇದ್ದಾರೆ, ಅತ್ತೆ ಮೀನಾ ರೋಹಿಣಿ ಅವರಿಗೆ ಮತ್ತೆ ಮನೋಜ್ ಅವರಿಗೆ ಮಾತಾಡಲಿಕ್ಕೆ ಬಿಡ್ತಾ ಇಲ್ಲ ಮ ಸೂರ್ಯ ಅವರೇ ಅಂತ ಹೇಳಿ ಅವರಿಬ್ಬರು ಗಂಡ ಹೆಂಡತಿ ಹೆಂಡತಿ ಮಾತಾಡದೇ ಇರುವಾಗೆ ಅತ್ತೆ ತಡೀತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಮ ಸೂರ್ಯ ಅವರು ಅಂತ ಹೇಳಿದಾಗ ಸೂರ್ಯ ಅವರು ಸೂರ್ಯ ಹೇಳ್ತಾನೆ, ಇದು ತಪ್ಪಲ್ವಾ ಮೀನಾ ಅಂತ ಹೇಳಿದಾಗ ಮೀನಾ ಹೌದು ತಪ್ಪೆ, ಆದರೆ ಏನು ಮಾಡೋದು ಅಂತ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ನಂತರ ಸೂರ್ಯ ಹೇಳ್ತಾನೆ, ಆ ಪೆಂಗನಿಗೆ ಊಟಕ್ಕೆ ರೆಡಿ ಮಾಡಿ ಇಡು, ನಾನು ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ ಮೀನಾ ಸರಿ ಆಯಿತು ಅಂತೇಳಿ ಊಟನ ರೆಡಿ ಮಾಡ್ಕೊಂಡು ಬಂದು ಸೂರ್ಯನಿಗೆ ಕೊಡ್ತಾಳೆ. ನಂತರ ಸೂರ್ಯ ಅದನ್ನು ತಗೊಂಡೋಗಿ ಮನೋಜ್ನ ಹತ್ರ ಊಟ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.